ಇವತ್ತು ಉತ್ತರ ಕರ್ನಾಟಕ ಶೈಲಿಯ ಶೇಂಗಾ ಚಟ್ನಿ ಪುಡಿಯನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅರ್ಧ ಕೆಜಿ ಶೇಂಗಾ ಕಾಳು, ಒಂದು 12ರಿಂದ 15 ಬ್ಯಾಡಗಿ ಮೆಣಸಿನ್ಕಾಯಿ, 4ರಿಂದ 6 ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಉಪ್ಪು, ಅದೇ ರೀತಿ ಒಂದೇ ಒಂದು ಸ್ಪೂನಷ್ಟು ನಾನು ಬೆಲ್ಲವನ್ನು ತಗೊಂಡಿದ್ದೀನಿ. ಅದಾದಮೇಲೆ ಮೊದಲಿಗೆ ಕಾದಿರುವಂಥ ಬಾಣಲಿಯಲ್ಲಿ ನಾನೇನು ಶೇಂಗಾ ತೊಗೊಂಡಿದ್ದೆ ಅಲ್ವಾ, ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವಿಲ್ಲಿ ಶೇಂಗಾ ಎಷ್ಟು ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು.
ಶೇಂಗಾನ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿರಿ, ಸೊ that ನಿಮಗೆ ಶೇಂಗಾ ಬೇಗ ಕರ್ರಗಾಗಲ್ಲ, ಚೆನ್ನಾಗಿ ಫ್ರೈ ಆಗುತ್ತೆ.
ಶೇಂಗಾ ಕಾಳುಗಳು ನೀಟಾಗಿ ಫ್ರೈ ಆಗಬೇಕು. ನಾನು ತೋರಿಸಿದ್ದೀನಿ ಅಲ್ವಾ, ಅಷ್ಟು ಫ್ರೈ ಆದರೆ ಸಾಕು. ಇಷ್ಟು ಫ್ರೈ ಆದರೆ ನೀಟಾಗಿ ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಡಿಸ್ಲಿಕ್ಕೂ ಕೂಡ ಬರುತ್ತೆ. ಅದಾದಮೇಲೆ ಶೇಂಗಾನ ಹಾರಕ್ಕೆ ಬಿಟ್ಬಿಡಿ. ಅದೇ ಬಾಣಲಿಯಲ್ಲಿ ನಾನೇನು ತೊಗೊಂಡಿದ್ದೆ ಅಲ್ವಾ ಮೆಣಸಿನ್ಕಾಯಿಗಳನ್ನು, ಅದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ಯಾವುದೇ ರೀತಿಯ ಎಣ್ಣೆ ನಾನು ಬಳಸಿಲ್ಲ, ಯಾಕಂದರೆ ಇದನ್ನು ಹಾಗೆ ಬಿಸಿ ಮಾಡ್ಕೋಬೇಕು. ಸೊ ಇದನ್ನು ಬಿಸಿ ಮಾಡ್ಕೊಳ್ರಿ, ಚೆನ್ನಾಗಿ ಬಿಸಿ ಮಾಡ್ಕೊಳ್ರಿ. ನಾನು ಗುಂಪು ಗುಂಪು ಮಾಡಿಕೊಂಡು ಬಿಸಿ ಮಾಡಿಕೊಂಡೆ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿ ನೀಟಾಗಿ ರೋಸ್ಟ್ ಆಗುತ್ತೆ. ಮೆಣಸಿನ್ಕಾಯಿ ರೋಸ್ಟ್ ಆಗೋದ್ರಿಂದ ಮಿಕ್ಸಿಲಿ ಬೇಗ ಸಣ್ಣಗಾಗುತ್ತೆ ಅಂತಲೇ ಹೇಳ್ಬೋದು, ಅಥವಾ ಬೇಗ ಪುಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಮೆಣಸಿನ್ಕಾಯಿ ಎಲ್ಲ ಹುರ್ಕೋತೀರಾ ಅಲ್ವಾ, ಹುರ್ಕೊಂಡ್ಮೇಲೆ ಅದೇ ಬಾಣಲಿಗೆ ಒಂದು 2 ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟು ಮೆಣಸಿನ್ಕಾಯಿಗಳನ್ನು ಬಿಟ್ಬಿಡಿ. ಸೊ ಹೀಗೆ ಬಿಡೋದ್ರಿಂದ ಮೆಣಸಿನ್ಕಾಯಿಗಳು ನೀಟಾಗಿ ರೋಸ್ಟ್ ಆಗುತ್ತೆ, ಡ್ರೈ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಇನ್ನೊಂದು ಕಡೆ ಏನು ಶೇಂಗಾ ಬೀಜಗಳನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಅದರದ್ದು ಸಿಪ್ಪೆಗಳನ್ನು ಬಿಡಿಸಿ.
ಈ ಕಡೆ ನೋಡ್ತಿರ್ಬೋದು ನೀವು ನಾನು ಯಾವ ಥರ ಬಿಟ್ಟಿದ್ದೆ ಅಂತ ಹೇಳ್ಬಿಟ್ಟು. ಹಿಂಗೆ ಬಿಡೋದ್ರಿಂದ ಮೆಣಸಿನ್ಕಾಯಿಗಳು ನೀಟಾಗಿ ಡ್ರೈ ಆಗುತ್ತೆ. ಹೀಗೆ ಡ್ರೈ ಆಗೋದ್ರಿಂದ ಮಿಕ್ಸಿಲಿ ಬೇಗ ಸಣ್ಣಗಾಗುತ್ತೆ. ಸೊ ಇವಾಗ ಇನ್ನೇನು ನಾನು ಅದನ್ನು ಗ್ಯಾಸ್ ಆಫ್ ಮಾಡೇ ಬಿಟ್ಟಿದ್ದೆ. ಇದನ್ನು ನೀಟಾಗಿ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಸೊ ಮಿಕ್ಸಿಲಿ ಫಸ್ಟ್ ನಾನು ಮೆಣಸಿನ್ಕಾಯಿಗಳನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯ ನಾನು ಬೇರೆ ಬೆಳ್ಳುಳ್ಳಿ ಆಗಿರಲಿ ಇನ್ನೊಂದಾಗಿರಲಿ ಆ್ಯಡ್ ಮಾಡಿಲ್ಲ. ಬರೀ ಮಿಕ್ಸಿಲಿ ಮೆಣಸಿನ್ಕಾಯಿಗಳನ್ನು ಮಾತ್ರ ಪುಡಿ ಮಾಡ್ಕೊತಾ ಇದ್ದೀನಿ.
ನಾವು ಮಿಕ್ಸಿ ಮಾಡ್ಕೊಳ್ಳಬೇಕಾದ್ರೆ ಆಗಿರಲಿ ಅಥವಾ ಮಿಕ್ಸಿ ಮಾಡಬೇಕಾದ್ರೆ ಆಗಿರಲಿ ಯಾವುದೇ ರೀತಿಯ ನೀರನ್ನು ನಾನು ಹಾಕ್ತಾ ಇಲ್ಲ. ನಾನು ಮೆಣಸಿನ್ಕಾಯನ್ನು ಮಿಕ್ಸಿ ಮಾಡ್ಕೊಂಡಿದ್ಮೇಲೆ 3 ಗಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಅದೇ ರೀತಿ ಒಂದೇ ಒಂದು ಟೀ ಸ್ಪೂನಷ್ಟು ಬೆಲ್ಲದ ಪುಡಿಯನ್ನು ತಗೊಂಡಿದ್ದೀನಿ. ಸೊ ಬೆಲ್ಲ ಹಾಕಬೇಕು, ಸ್ವಲ್ಪ ಹಾಕಬೇಕು. ಸೊ ಇದನ್ನು ಮತ್ತೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಅದು ಯಾವ ರೀತಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ನಾನು ಈ ಮಿಶ್ರಣಕ್ಕೆ ಇವಾಗ ಸಿಪ್ಪೆ ಬಿಡಿಸಿರುವಂತಹ ಶೇಂಗಾವನ್ನು ಹಾಕ್ತಾ ಇದ್ದೀನಿ. ಶೇಂಗಾ ಹಾಕಿಬಿಟ್ಟು ಜಾಸ್ತಿ ಪುಡಿ ಮಾಡಬೇಡ್ರಿ, ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ರಿ ಅಂತಲೇ ಹೇಳಬೇಕು. ಸೊ ಇವಾಗಲೇ ನೀವು ನೋಡ್ತಿರ್ಬೋದು, ಇದನ್ನು ಮಾಡ್ಕೊಂಡ್ಮೇಲೆ ನಾವು ರುಚಿಕಟ್ಟಾಗಿರುವಂತಹ ಶೇಂಗಾ ಚಟ್ನಿ ಪುಡಿ ರೆಡಿಯಾಗಿರುತ್ತೆ. ಸೊ ಇದನ್ನು ನಾವು ಅನ್ನದ ಜೊತೆಗೂ ಟೇಸ್ಟ್ ಮಾಡ್ಬೋದು, ರೊಟ್ಟಿ ಜೊತೆಗೂ ಟೇಸ್ಟ್ ಮಾಡ್ಬೋದು, ಚಪಾತಿ ಜೊತೆಗೂ ಟೇಸ್ಟ್ ಮಾಡ್ಬೋದು. ಇದು ಬ್ಯಾಚುಲರ್ಸ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅನ್ನದ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ಅದೇ ರೀತಿ ಕಲರ್ ಕೂಡ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ.